ನಮಸ್ಕಾರ. ಇಂದಿನ ನಮ್ಮ ವಿಷಯ ಐದು ದಿವ್ಯಗಳು ಪ್ರಾಚೀನ ಭಾರತದಲ್ಲಿ ನ್ಯಾಯ ನಿರ್ಣಯ. ಪ್ರಾಚೀನ ಭಾರತದಲ್ಲಿ ಭಾರಿ ದೊಡ್ಡ ಅಪರಾಧದಲ್ಲಿ ಭಾಗವಾಗಿದ್ದಂತಹ ಆರೋಪಗಳನ್ನ ತೀರ್ಮಾನಿಸೋದಕ್ಕೆ ಮನುಷ್ಯರ ಸಾಕ್ಷಿಗಳನ್ನು ಮೀರಿದಂತಹ ಹಲವು ದೈವಿಕ ಪುರಾವೆಗಳನ್ನು ಕೂಡ ಪರಿಗಣಿಸಲಾಗ್ತಾ ಇತ್ತು. ಇವುಗಳನ್ನ ದಿವ್ಯಗಳು ಅಂತ ಕರಿತಾ ಇದ್ರು. ಯಾಜ್ಞವಲ್ಕ್ಯ ಸ್ಮೃತಿಯ ವ್ಯವಹಾರ ಅಧ್ಯಾಯದಲ್ಲಿ ಏಳನೆಯದು ದಿವ್ಯ ಪ್ರಕರಣ. 1000 ಪಣಕ್ಕಿಂತಲೂ ಹೆಚ್ಚಿಗೆ ದಂಡನೆಗೆ ಒಳಗಾಗತಕ್ಕಂಥ ಅಪರಾಧ ಎಸಗಿದ ಆರೋಪ ಇದ್ದಲ್ಲಿ ತುಲಾ, ಅಗ್ನಿ, ಜಲ, ವಿಷ ಮತ್ತು ಕೋಶ ಅಂತಕ್ಕಂಥ ಐದು ದಿವ್ಯಗಳನ್ನ ಎದುರಿಸಬೇಕು ಅಂತ ಹೇಳಲಾಗೈತೆ. ಮನುಸ್ಮೃತಿಯಲ್ಲಿ ಅಗ್ನಿ ಮತ್ತು ಜಲದಿವ್ಯಗಳನ್ನ ಮಾತ್ರ ತಿಳಿಸಲಾಗೈತೆ. ನಾರದ ಸ್ಮೃತಿನಲ್ಲಿ ತಾಂಡೂಲ ಮತ್ತು ತಪ್ತಾಮಾಸ ಅಂತಕ್ಕಂಥ ಇನ್ನೆರಡು ಹೆಚ್ಚಿನ ದಿವ್ಯಗಳು ಕೂಡ ಸೂಚಿಸಲಾಗೈತೆ. ತುಲಾ ಅಥವಾ ತಕ್ಕಡಿಯ ದಿವ್ಯವನ್ನ ಹೆಂಗಸರು, ಮಕ್ಕಳು, ಮುದುಕರು, ಕುರುಡರು ಮತ್ತು ಕುಂಟ್ರಿಗೆ ನಿಗದಿಗೊಳಿಸಲಾಗೈತೆ. ಅಗ್ನಿ ಮತ್ತು ಜಲದಿವ್ಯಗಳು ಬ್ರಾಹ್ಮಣ ಕ್ಷತ್ರಿಯರಿಗೆ ಮತ್ತು ವೈಶ್ಯರಿಗೆ ನಿಗದಿಯಾಗಿದ್ರೆ, ವಿಷ ಮತ್ತು ಕೋಶ ದಿವ್ಯಗಳು ಶೂದ್ರರಿಗೆ ಅನ್ವಯ ಆಗ್ತವೆ. ತುಲಾ ಅಥವಾ ತಕ್ಕಡಿ ದಿವ್ಯದಲ್ಲಿ ವ್ಯಕ್ತಿಯೊಬ್ಬನನ್ನ ತಕ್ಕಡಿಯಲ್ಲಿರಿಸಿ ತೂಗಿ ಸಂತೃಪ್ತಗೊಂಡಂತಹ ಮಟ್ಟವನ್ನ ಗುರುತಿಸಿಕೊಳ್ಬೇಕು. ಇದಾದ ನಂತರ ತೂಗಿದ ವಸ್ತುವನ್ನ ತೆಗೆದೆ ಆತನನ್ನ ಕೆಳಗಿಳಿಸಬೇಕು. ತಾನು ನಿರಪರಾಧಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಆರೋಪಿ ತಕ್ಕಡಿಗೆ ಹತ್ತಬೇಕು. ಹಾಗೆ ಹತ್ತಿದಾಗ ಆತ ಮೊದಲಿಗಿಂತಲೂ ಸ್ವಲ್ಪ ಮೇಲಕ್ಕೆ ಏರಿದ್ರೆ ನಿರ್ದೋಷಿ, ಕೆಳಕ್ಕೆ ಏರಿದ್ರೆ ಅಪರಾಧಿ. ಅಗ್ನಿದಿವ್ಯ ಪರೀಕ್ಷೆಯಲ್ಲಿ ಮಂಡಲವೊಂದನ್ನು ರಚನೆ ಮಾಡಲಾಗುತ್ತೆ. ಈ ಮಂಡಲ ಒಂದೋಡಿ ಅಗಲದ 16 ವೃತ್ತಗಳನ್ನ ಒಂದೋಡಿ ಅಂತರದಲ್ಲಿ ಹೊಂದಿರ್ತತೆ. ಇದನ್ನು ನಾವೀಗ ಅಂದಾಜು 30 ಅಡಿ ಉದ್ದದ ಮಂಡಲ ಅಂತ ಹೇಳ್ಬೋದು. ಆರೋಪಿಯ ಬೊಗಸೆನಲ್ಲಿ ಅಕ್ಕಿಯನ್ನ ಮದರಂಗಿ ಜೊತೆಗೆ ಸೇರಿಸಿ ಉಜ್ಜಲಾಗ್ತಾ ಇದೆ. ನಂತರ ಆತನ ಬೊಗಸೆಯಲ್ಲಿ ಒಣಗಿದ ಅಶ್ವತ್ಥದ ಎಲೆಗಳನ್ನ ಇರಿಸಿಕೊಂಡು ತನ್ನ ಕೈಯನ್ನು ಸುತ್ತಿರ್ತಕ್ಕಂಥ ದಾರದ ಸುತ್ತುಗಳಷ್ಟು ಸಲ ಮಂಡಲವನ್ನ ಸುತ್ತಬೇಕು. ಇದನ್ನು ಮುಗಿಸಿದ ನಂತರ ಆರೋಪಿ ಅಗ್ನಿಯನ್ನು ಪ್ರಾರ್ಥಿಸಿದ ಮೇಲೆ ಕೆಂಪಾಗಿ ಕಾಯಿಸಿದಂತಹ ಉಂಡೆ ಗಾತ್ರದ ಕಬ್ಬಿಣದ ಚೆಂಡುಗಳನ್ನ ಎರಡು ಅಂಗೈಗಳ ಮೇಲೆ ಇರಿಸಿಕೊಂಡು ಮಂಡಲವನ್ನ 7 ಸಲ ಸುತ್ತಬೇಕು. ಇದಾದ ನಂತರವೂ ಕೈ ಸುಡದೇ ಇದ್ರೆ ಆತ ನಿರಪರಾಧಿ ಅಂತ ಘೋಷಿತನಾಗ್ತಾನೆ. ಜಲದಿವ್ಯದಲ್ಲಿ ಆಪಾದಿತ ವರುಣನನ್ನ ನೆನೆದು ಸೊಂಟ ಮಟ್ಟದ ನೀರಿನಲ್ಲಿ ನಿಂತ್ಕೊಳ್ಬೇಕು. ಆ ಜಾಗದಿಂದ ಬಾಣವನ್ನು ಹೂಡಬೇಕು. ಬಾಣ ಹೂಡಿದ ಕೂಡಲೇ ಆಪಾದಿತ ನೀರಿನಲ್ಲಿ ಮುಳುಗಬೇಕು. ಚುರುಕು ಓಟಗಾರ ಓಡಿ ಹೋಗಿ ಆ ಬಾಣವನ್ನ ಹಿಂದಕ್ಕೆ ತರಬೇಕು. ಹಾಗೆ ಹಿಂದಕ್ಕೆ ತರೋ ತನಕ ಆಪಾದಿತ ಉಸಿರು ಬಿಗಿ ಹಿಡಿದುಕೊಂಡು ನೀರಿನಲ್ಲಿ ಮುಳುಗಿದ್ರೆ ಆತ ನಿರಪರಾಧಿ. ವಿಷದಿವ್ಯ ಶೂದ್ರರಿಗೆ ಸಲ್ತತೆ. ಹಿಮಾಲಯದಲ್ಲಿ ಸಿಗ್ತಕ್ಕಂಥ ಸಾರಂಗ ಅಂತಕ್ಕಂಥ ವಿಷವನ್ನು ಕುಡಿದ ನಂತರವೂ ಸಾಯದೇ ಇದ್ರೆ ಆಪಾದಿತ ನಿರ್ದೋಷಿ ಅಂತ ಘೋಷಣೆ ಮಾಡಲಾಗುತ್ತೆ. ಕೋಶಪಾನ ದಿವ್ಯದಲ್ಲಿ ಕಠೋರ ದೇವತೆಗಳನ್ನ ಪೂಜೆ ಮಾಡಿ ಅವುಗಳನ್ನ ತೊಳೆದಂತ ನೀರನ್ನ ಪಡೆದು ನ್ಯಾಯಾಧೀಶ ಮಂತ್ರದಿಂದ ಶಕ್ತಗೊಳಿಸ್ತಾನೆ. ಈ ನೀರನ್ನ ಆಪಾದಿತ ಕುಡಿಬೇಕು. ಇದಾದ ನಂತರ 2 ವಾರಗಳ ನಂತರವೂ ಏನೂ ಆಗದೆ ಇದ್ರೆ ಆತ ನಿರಪರಾಧಿ ಅಂತ ಸಾಬೀತಾಗುತ್ತೆ.
ಕೋಶಪಾನ ದಿವ್ಯವನ್ನ ಪಾಪಿ, ಪಾಖಂಡಿ ಮತ್ತು ನಾಸ್ತಿಕರಿಗೆ ಕೊಡಬಾರದು ಅಂತ ಯಾಜ್ಞವಲ್ಕ್ಯ ತಿಳಿಸ್ತಾನೆ. ಅಂದ್ರೆ ಇವರು ಕಠೋರ ದೇವತೆಗಳನ್ನು ನಂಬಿ ಇರೋದ್ರಿಂದ ಅವರು ಅಂತಹ ನೀರನ್ನು ಕುಡಿದ್ರು ಅವರಿಗೆ ಏನೂ ಆಗದೇ ಇರಬಹುದು ಅಂತಕ್ಕಂಥ ಅನುಮಾನ ಇದ್ರ ಹಿಂದೆ ಇರುವಂತೆ ಕಾಣುತ್ತೆ. ಮುಖ್ಯ 5 ದಿವ್ಯಗಳ ಜೊತೆಗೆ ಮಂತ್ರಿಸಿದ ಅಕ್ಕಿಯನ್ನ ಒಂದು ರಾತ್ರಿ ಮಡಿಕೆಯಲ್ಲಿರಿಸಬೇಕು. ಮೂರು ದಿವಸ ಆಪಾದಿತ ಅಕ್ಕಿಯನ್ನು ತಿಂದು ಅಶ್ವತ್ಥದ ಎಲೆಯ ಮೇಲೆ ಉಗುಳ್ಬೇಕು. ಹಾಗೆ ಉಗುಳಿದಾಗ ರಕ್ತ ಬಂದ್ರೆ ಆತ ನಿರಪರಾಧಿ. ಕಾದ ಎಣ್ಣೆಯಲ್ಲಿ ಬಂಗಾರದ ತುಣುಕನ್ನು ಹಾಕಬೇಕು. ಆಪಾದಿತ ಅದನ್ನು ಹೊರೆ ತೆಗಿಬೇಕು. ಹಾಗೆ ಮಾಡಿದಾಗ ಬಿಸಿ ಗುಬ್ಬೆಗಳು ಆತನ ಕೈ ಮೇಲೆ ಏಳದೆ ಇದ್ರೆ ಆತ ನಿರಪರಾಧಿ ಅಂತ ಘೋಷಿಸಬೇಕಂತ ಕೂಡ ತಿಳಿಸಲಾಗಿದೆ. ಇವೆಲ್ಲವೂ ಸ್ಮೃತಿಕಾರರು ನಿಗದಿಪಡಿಸಿಕೊಂಡಿರ್ತಕ್ಕಂಥ ದಿವ್ಯಗಳು. ಜಾನಪದ ಕಥೆಗಳಲ್ಲಿ ಇತರೆ ದಿವ್ಯಗಳು ಕೂಡ ನಮಗೆ ಕಾಣಿಸಿಕೊಳ್ತವೆ. ಪಾತಿವ್ರತ್ಯವನ್ನು ಸಾಬೀತು ಮಾಡಿಸೋದಕ್ಕೆ ಹುತ್ತದೊಳಗೆ ಕೈ ಹಾಕ್ತಕ್ಕಂಥದ್ದು, ನಾಗರ ಹಾವನ್ನು ಮುಟ್ಟೋದು ಮುಂತಾದವು ಕೂಡ ಚಾಲ್ತಿಯಲ್ಲಿದ್ದವು. ಜನಪ್ರಿಯ ಜಾನಪದ ಕಥೆಯನ್ನು ಅಳವಡಿಸಿಕೊಂಡಿರ್ತಕ್ಕಂಥ ನಾಗಮಂಡಲ ನಾಟಕ ಮತ್ತು ಸಿನಿಮಾಗಳಲ್ಲಿ ಹಾವಿನ ದಿವ್ಯ ಕೂಡ ಇದೆ. ಅಂಗೈ ಮೇಲೆ ಕರ್ಪೂರವನ್ನು ಉರಿಸಿಕೊಂಡು ನಿರಪರಾಧಿತ್ವವನ್ನು ಸಾಧಿಸ್ತಕ್ಕಂಥ ದಿವ್ಯಗಳನ್ನು ಕೂಡ ಜನ ನಂಬಿದ್ರು. ಒಂದು ಕುತೂಹಲದ ವಿಚಾರ ಏನಂತ ಹೇಳಿದ್ರೆ, ಇಂತಹ ನ್ಯಾಯ ನಿರ್ಣಯದ ಪದ್ಧತಿಗಳು ಸ್ಮೃತಿಗಳಲ್ಲಿ ಇದ್ರೂ ಕೂಡ ನಿಜವಾಗಿ ಅವು ಹೀಗೆ ನಡೀತಿದ್ವೆ ಇಲ್ವೇ ಅಂತಕ್ಕಂಥ ಅಪನಂಬಿಕೆ ನಮಗೆ ಮೂಡ್ತದೆ. ಯಾಕಂದ್ರೆ ವಿಪುಲವಾಗಿರ್ತಕ್ಕಂಥ ಜನಜೀವನ ತಿಳಿಸ್ತಕ್ಕಂಥ ಕನ್ನಡ ಸಾಹಿತ್ಯ ಮತ್ತು ಶಾಸನಗಳಲ್ಲಾಗಲಿ ಅಥವಾ ಇತರ ಭಾಷೆಯ ಸಾಹಿತ್ಯಗಳಾಗಲಿ ಇಂಥ ದಿವ್ಯಗಳು ನಡೆದಂತಹ ಯಾವುದೇ ನೈಜ ಪ್ರಕರಣಗಳು ನಮಗೆ ದಕ್ಕೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ಪ್ರಾಚೀನ ಭಾರತದಲ್ಲಿ ಇದ್ದಂತಹ ಈ ಕಾಲಕ್ಕೆ ಸೋಜಿಗ ಎನಿಸಬಹುದಾದಂತಹ ಇನ್ನಿತರ ನ್ಯಾಯ ನಿರ್ಣಯ ಪದ್ಧತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.